Hello friends, welcome to Bharati's Hobby. ಸ್ನೇಹಿತರೆ, ಈ ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ಮತ್ತು ಬಾಯಿಗೆ ಹುಳಿ, ಸಿಹಿ, ಖಾರ ಎಲ್ಲವನ್ನು ನೀಡುವ ಆರೋಗ್ಯಯುತವಾದ ಈ rasam ಮಾಡಿ. ಇದನ್ನು ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಯುವುದರಿಂದ ಬಾಯಾರಿಕೆಯನ್ನು ಕೂಡ ಇದು ತಣಿಸುತ್ತೆ. ನಾನು ಇದನ್ನು ವಾರದಲ್ಲಿ ಮೂರ್ನಾಲ್ಕು ದಿನಗಳಲ್ಲಾದರೂ ಮಾಡ್ತಾನೆ ಇರ್ತೇನೆ. ನೀವು ಇವತ್ತೇ ಮಾಡಿ. ಸೊ ಅದನ್ನು ಹೇಗೆ ಮಾಡೋದಂತ ಒಮ್ಮೆ ನೋಡ್ಕೊಂಡ್ಬಿಡಿ. ನೋಡಿ, ಸುಮಾರು ಒಂದು ಹತ್ತು ಹನ್ನೆರಡರಷ್ಟು ದಾಸವಾಳದ ಹೂವನ್ನು ತೆಗೆದು ವಾಶ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಮೂರ್ನಾಲ್ಕು ಗ್ಲಾಸ್ನಷ್ಟು ನೀರನ್ನು ಕುದಿಲಿಕ್ಕಿಡಿ. ಅದಕ್ಕೆ ನೋಡಿ ಈ ಹೂವಿನ ಪೆಟಲ್ಸನ್ನು ಬಿಡಿಸಿ ಹಾಕಿ. ಸ್ನೇಹಿತರೆ ನೋಡಿ, ಟೊಮೆಟೊ rasam ಆರೋಗ್ಯಕ್ಕೆ ಸ್ವಲ್ಪನೂ ಒಳ್ಳೆಯದಲ್ಲ. ಅದರಿಂದ ನೋಡಿ ಈ hibiscus ರಸಮನ್ನು ಮಾಡೋದನ್ನು ರೂಢಿಸಿಕೊಳ್ಳಿ. ಹೀಗೆ ಎಲ್ಲ ಹೂವಿನ ಪೆಟಲ್ಸನ್ನು ಹಾಕಿ ಆದ ನಂತರ ನೋಡಿ ಸ್ವಲ್ಪ ಇದನ್ನು ಆ ಕಡೆ ಈ ಕಡೆ ತಿರುಗಿಸ್ತಾ ಇರಿ. ಒಂದು ಅರ್ಧ ನಿಮಿಷ ಹೀಗೆ ಬಾಯ್ಲ್ ಆಗಲಿ. ನೀವು ಮುಚ್ಚಿ ಇಟ್ಬಿಟ್ರೆ ಅದು ಚೆಲ್ಲಿ ಬಿಡುತ್ತೆ. ಆದ್ದರಿಂದ ನೋಡಿ ಹೇಗೆ ಬಾಯ್ಲ್ ಮಾಡ್ತಾಯಿರಿ. ನೋಡಿ ಈಗ ನೋಡಿ ಮೇಲೆ ಹೂವು ಬಂದದ್ದನ್ನು ಈಗ ತೆಗೆದುಹಾಕ್ಬಿಡಿ. ನೋಡಿ ಈಗ ಎಲ್ಲ ಪೆಟಲ್ಸನ್ನು ತೆಗೆದು ಹಾಕಿ ಆಯಿತು. ನಾವೀಗ rasam ಪೌಡ್ರನ್ನು ಎಕ್ಸ್ಟ್ರಾ ಹಾಕೋದಿಲ್ಲ. ಅದಕ್ಕಾಗಿ ನೋಡಿ ಮನೆಯಲ್ಲೇ ಮಾಡಿರುವಂತಹ ನೋಡಿ ಈಗ ಜೀರಿಗೆ ಪೌಡರ್ ಕಾಲು ಸ್ಪೂನ್ನಷ್ಟು, ಆಮೇಲೆ ಮತ್ತೆ ಧನಿಯಾ ಪೌಡ್ರ್ ಕಾಲು ಸ್ಪೂನ್ನಷ್ಟು, ಹಾಗೆ ಕಾಲು ಸ್ಪೂನು ಚಿಲ್ಲಿ ಪೌಡ್ರನ್ನು ಸೇರಿಸಿ, ಮೆಣಸಿನ ಹುಡಿ. ಮತ್ತು ನೋಡಿ ಚಿಟಿಕೆ ಅಥವಾ ಸ್ವಲ್ಪನೇ ಸ್ವಲ್ಪ ಅರಿಶಿಣ ಪೌಡ್ರನ್ನು ಸೇರಿಸಿ. ಇವಿಷ್ಟೇ ನೋಡಿ ನಾವು ಮನೆಯಲ್ಲಿ ಮಾಡಿರುವಂಥದ್ದು. ಈಗ ನೋಡಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಈಗ ಬಿಸಿ ನೀರಿನಲ್ಲಿ ಹಾಕಿ ಸ್ವಲ್ಪ ಅದನ್ನು ಪಲ್ಪ್ ಮಾಡ್ತಾ ಇದ್ದೇನೆ. ನೋಡಿ ಸುಮಾರು ಒಂದು ಸ್ಪೂನಷ್ಟು ಪಲ್ಪನ್ನು ಈಗ ಈ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಹಾಗೆ ಅರ್ಧ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸಿ, ಮತ್ತು ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಉಪ್ಪನ್ನು ಸೇರಿಸಿ. ಈಗ ಇನ್ನೊಂದು ಸ್ಟವ್ ಮೇಲೆ ನೋಡಿ ಒಗ್ಗರಣೆಗೆ ಎಣ್ಣೆ ಹಾಕಿಟ್ಟಿದ್ದೇನೆ. ಅದಕ್ಕೆ ಅರ್ಧ ಸ್ಪೂನಷ್ಟು ಸಾಸಿವೆ ಸೇರಿಸಿದ್ದೇನೆ. ಹಾಗೆ ಕರಿಬೇವು ಮತ್ತು ಒಂದು ಒಣಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದಕ್ಕೀಗ ಚಿಟಿಕೆ ಇಂಗನ್ನು ಸೇರಿಸ್ತಿದ್ದೇನೆ. ಇದನ್ನೀಗ ಕುದಿಯುತ್ತಿರುವ rasam ಪಾತ್ರೆಗೆ ಸೇರಿಸ್ತಿದ್ದೇನೆ. ಜಸ್ಟ್ ಒಮ್ಮೆ ಬಾಯ್ಲ್ ಆಗಲಿ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಹೆಲ್ದಿ rasam ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಕೇವಲ ಎರಡು ಮೂರು ನಿಮಿಷದಲ್ಲಿ ಸ್ವಲ್ಪನೂ ಖರ್ಚಿಲ್ಲದೆ ನಾವು ಆರೋಗ್ಯಯುತವಾದ ರಸಮನ್ನು ಹೀಗೆ ನೈಸರ್ಗಿಕವಾಗಿ ಬಂದಂಥ ವಸ್ತುಗಳಿಂದಲೇ rasam ಮಾಡಿ ಸವಿಯಿರಿ. ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ.